ಏನ್ ಹಂಗ್ ನೋಡ್ತೀಯಾ? ಅವನ್ ನನ್ ಕ್ಲಾಸ್ ಮೇಟ್ ಗೊತ್ತಾ?
ಮತ್ ಅವನಿಗೆ ಇನ್ನೂ ವಯಸ್ಸು ಚಿಕ್ಕದಾಗೈತೆ.
ಅವನ್ ಫೇಲ್ ಆಗಿ ಫೇಲ್ ಆಗಿ ಹಂಗೇ.
ನಮ್ಮ ಮನೆಯವ್ರು ಏನು ತಲೆನೇ ಕೆಡ್ಸ್ಕೊಳ್ಳ, ಎಲ್ಲ ಮಕ್ಕಳು ಸಮಾನ. ಟ್ರೋಲ್ಗಳೆಲ್ಲ ಆಗ್ಬೋದೇನೋ, ಇದರಿಂದನಾದರೂ ನಾವು ಖುಷಿ ಪಡೋಣ. ನಮ್ಮ ಮನೆಯವರು ಒಂದು ಹೆಣ್ಮಗು ಇದ್ರೆ ಎಷ್ಟು ಚೆನ್ನಾಗಿರೋದು. ಫೇಸ್ಬುಕ್ಕಲ್ಲಿ ಅವಳು ನಿಮ್ಗೆ ಸುರೇಶ್, ಮೂಗ್ ಸುರೇಶ್ ಅವರ ಮಗಳು ನಿಮಗೆ ಗೊತ್ತಾ ಅಂದ್ಬಿಟ್ಟು ಆ ಹುಡುಗಿ ಫೋಟೋ ಹಾಕಿದ್ದಾರೆ. ನಟಿಯರ ಫೋಟೋ ಹಾಕೋದು ಮೂಗ್ ಸುರೇಶ್ ಅವ್ರ ಮಗಳು ನಿಮ್ಗೆ ಗೊತ್ತಾ ಅನ್ನೋದು ಏನ್ರಿ ಇದು? ಹೌದು, ಯಾವುದಾದ್ರು ಸಿನಿಮಾಗಳಲ್ಲಿ ಪಾತ್ರಗಳು ಮಾಡಿರ್ತೀವಿ, ಆ ರೀತಿ ಮಗಳು ಪಾತ್ರ ಮಾಡಿರ್ತಾರೆ, ಓಕೆ, ಇರಲಿ ಬಿಡಿ. ನಮ್ಮ ಮುಖ ಯಾವುದ್ಯಾವುದೇ ರೀತಿಯೂ ಆರೋಗ್ಯಕರವಾಗಿ ಪ್ರಚಾರ ಆಗಲಿ ಅಂತ ನಾನು ಇಷ್ಟಪಡ್ತೀನಿ.
ಸರ್, ಈಗ ಟ್ರೋಲ್ ಬಗ್ಗೆ ನಾವು ಮಾತಾಡ್ತಿದ್ವಿ, ಹಾಗೆ ನಿಮ್ಮ ಬಗ್ಗೆ ಒಂದು ಪರ್ಸನಲ್ ಲೈಫ್ ಅಂತಾನೆ ಹೇಳ್ಬೋದು. ಈ ಏನದು ಮೂಗ್ ಸುರೇಶ್ ಅವರ ಮಗಳು ಇವರೇ ನೋಡಿ ಎಷ್ಟು ಮುದ್ದಾಗಿದ್ದಾರೆ, ಇವ್ರು ಈಗ ಸಿನಿಮಾ ಹೀರೋಯಿನ್ ಅಂತೆಲ್ಲ 3-4 ಹೀರೋಯಿನ್ಗಳನ್ನ ಹಾಕಿ ಟ್ರೋಲ್ ಮಾಡಿಟ್ಟಿದ್ದಾರೆ. ಆಕ್ಚುಲಿ ಅದನ್ನ ಸ್ಕ್ರೀನ್ಶಾಟ್ ಕೂಡ ತಗೊಂಡ್ ಬಂದಿದ್ದೀನಿ, ಅದ್ ನಿಮ್ಗೆ ತೋರಿಸ್ತೀನಿ ಕೂಡ. ಅದೇ ಅವಾಗ ನೀವು ಈ ತರ ಟ್ರೋಲ್ಸ್ಗಳು ನೋಡಿದಾಗ ಹೇಗ್ ಫೀಲ್ ಆಗುತ್ತೆ ನಿಮ್ಗೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಈ ತರದ್ ಹಾಕಿ ಹಿಂಗ್ ಸುರೇಶ್ ಅವ್ರ ಮಗಳು ಇವರೇ ಅಂತೇಳಿ ಹಾಕಿರ್ತಾರೆ.
ಅವ್ರು ಯಾರು ಅಂತಲೇ ಗೊತ್ತಿಲ್ಲ ನನಗೆ.
ಸೀರಿಯಲ್ ಮೇಘನಾ ರಾಜ್, ಏನದು ಮೇಘನಾ ಶೆಟ್ಟಿ ಈ ತರದವ್ರನ್ನೆಲ್ಲ ತೋರಿಸಿ ಇದು ಮೂಗ್ ಸುರೇಶ್ ಅವ್ರ ಮಗಳು ಅಂತ ಹಾಕಿದಾಗ ನೀವು ಫ್ಯಾಮಿಲಿ ರಿಯಾಕ್ಷನ್ ಹೇಗಿರುತ್ತೆ?
ನಮ್ಮ ಮನೆಯವ್ರು ಏನು ತಲೆನೇ ಕೆಡ್ಸ್ಕೊಳ್ಳ, ಎಲ್ಲ ಮಕ್ಕಳು ಸಮಾನ. ಏನಂತಂದರೆ ನಮ್ಮ ಮಕ್ಕಳು ನಮಗೆ ಅಟ್ಲೀಸ್ಟು ನಮಗೆ ಗಂಡು ಮಕ್ಕಳು ಮಾತ್ರ ಇರೋದು, ಹೆಣ್ಮಕ್ಳು ದೇವ್ರು ಕೊಡಲಿಲ್ಲ. ನಮಗೆ ಒಬ್ಬಳು ಹೆಣ್ಮಗಳಿದ್ದಿದ್ರೆ ಏನೋ ಒಂಥರ ಗಂಡು ಮಕ್ಕಳು ಬೇಜಾರಾದಾಗ ಹೆಣ್ಮಗಳು ಬಂದು ಸಾಂತ್ವನ ಮಾಡೋವಂಥದ್ದು ಇದು ಎಲ್ಲರ ಮನೇಲೂ ಆಗುತ್ತೆ. ಆಮೇಲೆ ಹೆಣ್ಮಗು ಬಂದು ಅಟ್ಲೀಸ್ಟ್ ಗಂಡು ಮಕ್ಕಳು ನಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಲ್ಲ, ಅವ್ರಿಗೊಂದು ಸ್ವಲ್ಪ ಈಗೋ ಹರ್ಟ್ ಆಗುತ್ತೆ, ಏಜ್ ಡಿಫ್ರೆನ್ಸ್ ಇರುತ್ತೆ. ಆದರೆ ಹೆಣ್ಮಕ್ಳು ಬಂದ್ಬಿಟ್ಟು ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಅಪ್ಪಂಗೆ ಸಮಾಧಾನ ಮಾಡೋದು, ಏನೋ ಬೇಜಾರಾಗಿದ್ದರೆ, ಅಮ್ಮ ಏನೋ ಬೈದಾಗ. ಸಾಮಾನ್ಯವಾಗಿ ಹೆಂಗೆ ಮನೆಗೆ ಬಂದಾಗ ಹೆಂಗಸ್ರ ಕೈಲೂ ಬೈಸ್ಕೊತಾ ಇರ್ತೀವಿ ಒಂದೊಂದು ಸರ್ತಿ, ನಾನಾ ಕಾರಣದ ಅವರು ಉದ್ದೇಶಪೂರ್ವಕವಾಗಿ ಬೈತಾರೆ, ಇಲ್ಲಾಂದರೆ ನಾವೇನೋ ತಪ್ಪು ಮಾಡಿರ್ತೀವಿ, ಅಕಸ್ಮಾತ್ ನಾವು ಉದ್ವೇಗದಲ್ಲಿ ಏನೋ ಮಾತಾಡಿರ್ತೀವಿ, ಅದಕ್ಕೂ ಬೈತಾರೆ. ಇಲ್ಲ ಕಾರಣ ಇಲ್ದಲೇ ಬೈಬೋದು, ಇಲ್ಲ ಕಾರಣ ಇಲ್ದಲೇ ಮನಸ್ಕೋಬೋದು. ಅದಕ್ಕೆಲ್ಲ ಸಾಂತ್ವನ ಕೊಡುವಾಗ ಆ ಸಂದರ್ಭಗಳಲ್ಲಿ ಮಗಳು ನಮ್ಗೆ ಹತ್ರ ಅಪ್ಪ ಹೋಗಲಿ ಬಿಡಿಪ್ಪ ಅಂದ್ಬಿಟ್ಟು ಅವಳು ನ್ಯೂಟ್ರಲ್ ಪರ್ಸನ್ ಆಗಿ ಬಿಹೇವ್ ಮಾಡ್ತಾಳೆ. ಆ ಥರದ ನ್ಯೂಟ್ರಲ್ ಪರ್ಸನ್ ಆಗಿ ಬಿಹೇವ್ ಮಾಡೋವಂಥ ಒಂದು ವ್ಯಕ್ತಿತ್ವ ಇರುವಂಥ ವ್ಯಕ್ತಿನೇ ಹೆಣ್ಮಗು ಅನ್ನೋದು. ಅದು ನಮಗಿಲ್ವಲ್ಲ, ಆ ಕೊರತೆನೇ ತುಂಬೋದಕ್ಕೆ ಈ ಥರದ್ದೆಲ್ಲ ಆಗಬೋದೇನೋ, ಟ್ರೋಲ್ಗಳೆಲ್ಲ ಆಗ್ಬೋದೇನೋ, ಇದರಿಂದನಾದರೂ ನಾವು ಖುಷಿ ಪಡೋಣ.
ಟ್ರೋಲರ್ಸ್ಗಳು.
ನಮ್ಮ ಮನೆಯವರು ಒಂದು ಹೆಣ್ಮಗು ಇದ್ರೆ ಎಷ್ಟು ಚೆನ್ನಾಗಿರೋದು, ಅಟ್ಲೀಸ್ಟು ನಮ್ಮ ಅವ್ರ ಅಪ್ಪ ನನ್ನನ್ನಾದರೂ ನಿಮ್ಮನ್ನಾದರೂ ಚೆನ್ನಾಗಿ ನೋಡ್ಕೊಳ್ಳೋರು, ಗಂಡು ಮಕ್ಕಳು ಹತ್ರಕ್ಕೆ ಬರಲ್ಲ, ಬರ್ತಾರೆ ಅಪ್ಪ ಅಂತ ಅಂದ್ಬಿಟ್ಟು ಭಾಳ ಕ್ಲೋಸ್. ನಾನು ಮಕ್ಕಳ ಹತ್ರ ಅಂತೂ ಬರ್ತಾರೆ ಭಾಳ ಸೋಷಿಯಲ್ ಆಗಿರ್ತೀವಿ, ವಯಸ್ಸಿನ ಅಂತರ ಇರೋದಿಲ್ಲ. ಬಟ್ ಆದರೂ ಕೂಡ ಒಂದು ಲೆವೆಲ್ಗೆ ಅದು ಎಲ್ಲ ಅವ್ನಿಗೆ ಬಿಯಾಂಡ್ that ಅವರು ಒಂದು ಸ್ವಲ್ಪ ಏಜ್ ಡಿಫ್ರೆನ್ಸು ಇದ್ದೇ ಇರುತ್ತೆ, ಅವರು ರಿಸರ್ವೇಷನ್ಸು ಮತ್ತೊಂದು ಇದ್ದೇ ಇರುತ್ತೆ. ಆದರೆ ಈ ಟ್ರೋಲ್ ಬಗ್ಗೆ ನಾನು ಹೇಳಬೇಕು ಅಂದರೆ, ಒಂದು ಸರ್ತಿ ಏನಾಗ್ಬಿಡ್ತು, ನನ್ನ ಗೆಳೆಯರು ಒಲೆ ಮಂಜು ಅಂದ್ಬಿಟ್ಟು ಮತ್ತು ರಿಲೇಟಿವ್ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದರು, ಮತ್ತು ಈಗ ಅವ್ರ ಮಗನೂ ಕೂಡ ಶಾಸಕ ಮಂತರ್ಗೌಡ ಅಂತ ಅಂದ್ಬಿಟ್ಟು ಮಡಿಕೇರಿಯಿಂದ, ಇವರು ಅರ್ಕಲ್ಗೂಡಿಂದ ಶಾಸಕರು, ಮುಂದೆ ಮಿನಿಸ್ಟರ್ ಆಗಿದ್ದರು. ಅವರೆಲ್ಲ ನಾವೆಲ್ಲ ಕಾಲೇಜ್ ಮೇಟ್ಸು. ಗೌರ್ಮೆಂಟ್ ಸೈನ್ಸ್ ಕಾಲೇಜಲ್ಲಿ ನಾನು ಓದ್ತಿರುವಾಗ ಅವ್ರು ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಲ್ಲಿ, ನಾನು ಸ್ಟೂಡೆಂಟ್ ಲೀಡ್ರ್ ಆಗಿದ್ದೆ. ನಾನೊಬ್ಬ ಸಣ್ಣ ಲೀಡ್ರು, ಅವ್ರು ದೊಡ್ಡ ಲೀಡ್ರು. HN ನಂಜೇಗೌಡರ ಭಾಮೈದ. ಜೊತೆಗೆ ಈಗೆಲ್ಲ ಸಾಕಮ್ಮ ಬಿಲ್ಡಿಂಗ್ಸ್ ಅಂತ ನೀವೇನು ಹೇಳ್ತೀವಿ, ರಾಜಮನೆತನದವರು, ಅವರ ಅಳಿಯ ತಾರಾ ಅಂತ ಅವ್ರ ಮಿಸಸ್ಸು, ಅವರ ಮಗ ಮಂತರ್ಗೌಡ, ಮಂತರ್ಗೌಡನ ಮಿಸಸ್ಸು, ಅವ್ರ ಸೊಸೆ ಯಾವುದೋ ಒಂದು ಲೆಗಸಿಗೆ ಯಾವುದೋ ಒಂದು ಮದುವೆಗೆ ಹೋದಾಗ ತುಂಬ ಜನಗಳು ಬಂದು ಫೋಟೋ ತೆಗೆಸ್ಕೊತಾಯಿದ್ರು. ಆಮೇಲೆ ಅಂಕಲ್ ಅಂತ ಬಂತು, ಮಾತಾಡಿಸ್ತು. ಅವನು ಬಂದ, ಅಂಕಲ್ ಚೆನ್ನಾಗಿದ್ದೀರ ಅಂಕಲ್, ಸುರೇಶ್ ಅಂಕಲ್ ಮಾತಾಡಿಸ್ತಾ ಮಾತಾಡ್ತಾ ಮಾತಾಡ್ತಾ ಅವಳು ಹೇಳೋದು, ನನ್ನ ಹೆಂಡ್ತಿ ನಿಮ್ಮ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕಂತೆ. ಅಯ್ಯೋ ಏನಮ್ಮ, ನಮ್ಮ ಮಕ್ಕಳಿಗೆ ನಾವು ಫೋಟೋ ಕೊಡಿಸ್ದಲ್ಲೇ ಇರ್ತೀವ, ಬನ್ನಿ ನಿಂತ್ಕೊಳ್ಳಿ. ಯಾಕೆ ಅಂದರೆ ನಮ್ಮ ರಿಲೇಟಿವ್ಸಲ್ಲೆಲ್ಲ ಹೇಳ್ತಾ ಇರ್ತೀನಿ, ಇವರು ಸುರೇಶ್ ಅಂಕಲ್ಲು ನಮಗೆ ರಿಲೇಟಿವ್ ಅಂತ ಅಂದ್ಬಿಟ್ಟು, ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ತೀಯ, ಒಂದು ಫೋಟೋ ಇಲ್ಲ ನಿನ್ನ ಹತ್ರ ಅಂತಾರೆ, ಅದಕ್ಕೋಸ್ಕರನಾದರೂ ನಾನು ತೆಗೆಸ್ಕೊಳ್ಳೇಬೇಕು, ನೀನು ಅದಕ್ಕೋಸ್ಕರನಾದರೂ ತೆಗೆಸ್ಕೋ, ಅಭಿಮಾನದಿಂದ ತೆಗೆಸ್ಕೋ ಆಯಿತು ಅಂದ್ಬಿಟ್ಟು ಫೋಟೋಗೆ ನಿಂತ್ಕೊಂಡೆ. ಸ್ವಲ್ಪ ದಿನಗಳ ನಂತರ ಫೇಸ್ಬುಕ್ಕಲ್ಲಿ ಅವಳು ನಿಮ್ಗೆ ಸುರೇಶ್, ಮೂಗ್ ಸುರೇಶ್ ಅವರ ಮಗಳು ನಿಮಗೆ ಗೊತ್ತಾ ಅಂದ್ಬಿಟ್ಟು ಆ ಹುಡುಗಿ ಫೋಟೋ ಹಾಕಿದ್ದಾರೆ. ನನಗೆ ಒಂದು ಖುಷಿ, ಇನ್ನೊಂದು ಅವರೇನಾದರೂ ತಪ್ಪು ತಿಳ್ಕೊಂಬಿಟ್ರೆ ಈ ಥರ ಟ್ರೋಲ್ ಆಗಿರೋದು ಅಂತ ಅಂದ್ಬಿಟ್ಟು ನನಗೂ ಒಂದು ಸ್ವಲ್ಪ ಇದಾಯಿತು. ನಾನು ಮೊದಲೇ ಫೋನ್ ಮಾಡಿ, ನನಗೆ ಮಂತರ್ಗೌಡನೂ ಸಿಗಲಿಲ್ಲ ಫೋನ್ಗೆ, ಆಮೇಲೆ ಅವ್ರ ತಾಯಿನೂ ಸಿಗಲಿಲ್ಲ, ಮಂಜುನೂ ಸಿಗಲಿಲ್ಲ. ಆದರೆ ಅವ್ರ PA Hoysala ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿದೆ, ನೋಡ್ರಿ ಒಂದು ಸ್ವಲ್ಪ ಹೇಳ್ರಿ, ಯಾರೋ ಅವನು ಫೇಸ್ಬುಕ್ಕಲ್ಲಿ ಹಾಕ್ಬಿಟ್ಟಿದ್ದಾನೆ, ಆಮೇಲೆ ಯಾವುದೋ ಒಂದು ಪತ್ರಿಕೆಯಲ್ಲಿ ಕೂಡ ಹಾಕ್ಬಿಟ್ಟಿದ್ದಾನೆ, ಮೂಗ್ ಸುರೇಶ್ ಅವ್ರ ಮಗಳು ಗೊತ್ತಾ ಅಂತ ಅಂದ್ಬಿಟ್ಟು ಅಂತ. ಅದರಿಂದ ಆರೋಗ್ಯಕರವಾದಂಥ ಭಾವನೆಗಳಿರಲಿ ಅಂತ ಅಂದ್ಬಿಟ್ಟು ನಾನು ಹಂಚ್ಕೊಂಡೆ. ನಮ್ಮನೆ ಅಯ್ಯೋ ಯಾಕೆ ತಲೆ ಕೆಡ್ಸ್ಕೋದ್ರೆ, ಯಾವನೋ ಸುದ್ದಿ ಮಾಡೋ, ಯಾರವನು ಅಂದ್ಬಿಟ್ಟು ನಾನು ಕಂಡುಹಿಡಿಯಕ್ಕೆ ಅಂತ ಅಂದ್ಬಿಟ್ಟೆ, ನನ್ನ ಸಂಪರ್ಕಕ್ಕೆ ಸಿಗಲಿಲ್ಲ. ಅದಾದಮೇಲೆ ಸುಮಾರು ಸರಿ ಇದೇ ಥರ ರಿಪೀಟ್ ಆಗ್ತಾ ಹೋಯಿತು. ಬೇರೆ ಬೇರೆ ನಟಿಯರು ಫೋಟೋ ಹಾಕೋದು, ಮೂಗ್ ಸುರೇಶ್ ಅವ್ರ ಮಗಳು ನಿಮ್ಗೆ ಗೊತ್ತಾ ಅನ್ನೋದು. ಏನ್ರಿ ಇದು? ಹೌದು, ಯಾವುದಾದ್ರು ಸಿನಿಮಾಗಳಲ್ಲಿ ಪಾತ್ರಗಳು ಮಾಡಿರ್ತೀವಿ, ಆ ರೀತಿ ಮಗಳು ಪಾತ್ರ ಮಾಡಿರ್ತಾರೆ, ಓಕೆ, ಮಗಳು ನಿಮ್ಗೆ ಗೊತ್ತಾ ಅಂದರೆ ನಾನೇನು ತಲೆ ಕೆಡ್ಸ್ಕೊಳಕ್ಕಲ್ಲ. ನಿಜವಾಗ್ಲೂ ಸುಮ್ಮನೆ ಹಾಕಿದಲ್ಲೂ ಕೂಡ ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ, ನಮ್ಮ ಮಕ್ಕಳ ಥರನೇ ಎಲ್ಲ ನಮ್ಮ ಮಕ್ಕಳು ಸಮಾನ ಇರಲಿ ಬಿಡಿ. ನಮ್ಮ ಮುಖ ಯಾವುದ್ಯಾವುದೇ ರೀತಿಯೂ ಆರೋಗ್ಯಕರವಾಗಿ ಪ್ರಚಾರ ಆಗಲಿ ಅಂತ ನಾನು ಇಷ್ಟಪಡ್ತೀನಿ. ಪ್ರತಿಯೊಂದು ಕೂಡ ನಾವು ಯಾವುದೇ ಯಾರನ್ನೇ ಉದ್ದೇಶಿಸಿ ಮಾತಾಡ್ಬೋದು, ಯಾರ ಬಗ್ಗೆನೇ ಚರ್ಚೆ ಮಾಡ್ಬೋದು, ಯಾರ ಬಗ್ಗೆನಾದ ಚರ್ಚೆ ಮಾತಾಡ್ತಿವಾಗಲೂ ಕೂಡ ಎಲ್ಲ ಆರೋಗ್ಯಕರವಾಗಿರಲಿ ಅಂತ ನಾನು ಇಚ್ಛೆಪಡ್ತೀನಿ. ಯಾರೇ ಒಬ್ಬ ನಟ ಆಗಲಿ, ಅವನು ಅವನ ಮೇಧಾವಿಯಾಗಿರಲಿ, ಪ್ರಬುದ್ಧನಾಗಿರಲಿ, ಮತ್ತು ಸಜ್ಜನನಾಗಿರಲಿ, ಭ್ರಷ್ಟರಹಿತನಾಗಿರಲಿ, ಸಮಾಜಕ್ಕೆ ಒಬ್ಬ ಮಾದರಿಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಸಂಸ್ಕಾರವಂತ ನಾಗರಿಕ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಎಲ್ಲರೂ ನಟರು ಈ ಎಲ್ಲ ಗುಣಗಳನ್ನು ಹೊಂದ್ಕೋಬೇಕು ಅಂತ ನನ್ನ ಅನಿಸಿಕೆ.